ಆ ಎಲ್ರಿಗೂ ನಮಸ್ಕಾರ. ಇಷ್ಟೇನಾ ಸೌಂಡು? ಅಣ್ಣ ನಮಸ್ಕಾರ. ಅಣ್ಣ ನೀ ಮಾತಾಡ್ತೀಯಾ? ಮಾತಾಡ. ಇರು ಇರು ಇರು, ತಡಿ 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 ತಡಿ. ಅವ್ನು ನಾಯಿ ಒದರ್ದಂಗೆ ಒದರಿದೆ, ಒಬ್ರದ್ದು ಸೌಂಡ್ ಇಲ್ಲ. ಅವ ಇನ್ನೂ ಮಾತಾಡಿಲ್ಲ. ಆಲ ಜಿಗ್ದಾಡಕತ್ತಿಯಲ್ಲೋ ತಮ್ಮ ನೀನು. ತಮ್ಮ, ಅದು ನೀ ತಿಳ್ಕೊಂಡಿರೋ ತರ ಇಲ್ಲ ಅದು.
ಇದು ಬ್ಯಾರಿನ ಐತಿ. ಹಾಯ್, ಹಲೋ, ನಮಸ್ತೆ, ಎಲ್ಲ ಹೇಗಿದ್ದೀರಾ? ಸೂಪರಾ ಸರ್? ನೀವು ಹಿಂಗೆ ಸ್ಟೇಜ್ ಮೇಲೆ ಓಡಾಡ್ತಾ ಇದ್ರೆ ನಾವ್ ಏನ್ ಮಾಡೋದು ಸರ್? ಒಂದಲ್ಲಿ ಓಡಾಡ್ತಾ ಇರಿ, ಇಲ್ಲ ನಾವು ಓಡಾಡ್ತಾ ಇರ್ತೀವಿ, ಎರಡರಲ್ಲಿ ಒಂದು ಮಾಡೋಣ ಸರ್. ಸರ್, ನಿಮ್ಮ ಹೆಸರು ಗೊತ್ತಾಗಿಲ್ಲ ನನಗೆ, ದಯವಿಟ್ಟು. ಹಾ ಸರ್, ಶ್ರೀಶೈಲ್ ಸರ್. ಸರ್, ನಾವು ತುಂಬಾ ಖುಷಿಯಿಂದ ಸ್ಟೇಜ್ ಮೇಲೆ ಬಂದ್ವಿ ಸರ್. ನೀವು ಸ್ಟೇಜ್ ಬೀಳತ್ತೆ ಅಂತ ಹೇಳ್ಬಿಟ್ರಿ, ನಮ್ಗೆ ಗಡ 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 ಆಗ್ತದೆ. ಬರ್ತಿದ್ದಂಗೆ ಹೆದರ್ಸ್ಬಿಟ್ರಲ್ಲ ಸರ್. ಅವರಿಗೋಸ್ಕರ ಹೇಳಿದ್ದೆ ಸರ್ ನೀವು. ನಾನು ಯಾವಾಗ ಬೀಳತ್ತೋ ಯಾವಾಗ ಬೀಳತ್ತೋ ಅಂತ ಫುಲ್ ಗಟ್ಟಿ.
ಇಲ್ಲ, ನಿಮಗೇನು ಆಗಬಾರ್ದು ಅಂತೇಳಿ ಮುನ್ಸೂಚನೆ ಕೊಟ್ಟಿದ್ದೀನಿ ಅಕ್ಕ.
ಹಂಗ ಸರ್? Thank you, I love you sir.
Sir I love you ಅಂದಕ್ಕೆ ಖುಷಿ ಆಗ್ಬಿಟ್ಟು ಇಡೀ ರಾತ್ರಿ ನಿದ್ದೆ ಮಾಡ್ದಂಗೆ ಕರ್ಕೊಂಡು ಹೋಗ್ಬಿಟ್ರ.
Sir, ಇದು ಇದು ಆಟಿಕೆ ಗೊಂಬೆ ಅಷ್ಟೇ ಸರ್.
ಕರ್ ಕರ್ಕೊಂಡು ಹೋಗ್ತೀವಿ ಅಲ್ಲ, ಕರ್ಕೊಂಡು ಹೋಗ್ರಿ, ಆಮೇಲೆ ಐದು ನಿಮಿಷ ಆದ್ಮೇಲೆ ನೀವೇ ವಾಪಸ್ ಬಿಟ್ಟು ಹೋಗಿ.
ಎಲ್ರಿಗೂ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ.
ಸ್ಟೇಜ್ ಮೇಲಿರೋ ಎಲ್ಲ ಗಣ್ಯಾತಿ ಗಣ್ಯರಿಗೂ ನಮಸ್ಕಾರ.
ಗುರೂಜಿ ಅವರಿಗೆ, ಇಲ್ಲಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳಿಗೆ ತುಂಬ ಹೃದಯದ ನಮಸ್ಕಾರ. ನಮಗೆ ಪ್ರತಿ ಸಲ ಉತ್ತರ ಕರ್ನಾಟಕ ಬರ್ಬೇಕಂದ್ರೆ ಬಾಳ್ ಖುಷಿ ಆಗತ್ ಬೇವ. ಕಂಗ್ರಾಚುಲೇಷನ್ ಯವ್ವ,
ಓ
ಬಾಳ್ ಖುಷಿ ಆಗತಿ. ಅಲ್ಲೋಡ ಅಮ್ಮ ಸಿಟಿ ಹೊಡಕತ್ತಾಳ.
ಇನ್ನೊಂದ್ಸಲಿ ಇನ್ನೊಂದ್ಸಲಿ ಇನ್ನೊಂದ್ಸಲಿ.
ಇದು ಉತ್ತರ ಕರ್ನಾಟಕ ಪವರ್. ನಾವ್ ಅನ್ಕೋತೀವಿ, ಯಪ್ಪ ಆರ್ನೂರು ಕಿಲೋಮೀಟರ್ ಇಲ್ಲಿಂದ ಯಾರು ಹೋಗಾರ, ಬೆಳಿಗ್ಗೆ ನಾಲ್ಕು ಗಂಟೆಗೆ ಬಿಟ್ಟೇವಿ, ಇಲ್ಲಿ ಎಂಟು ಗಂಟೆಗೆ ತಲುಪೇವಿ, ಯಾರು ಹೋಗಾರ ಅಲ್ಲಿಗೆ ಅಂತ ಯೋಚನೆ ಮಾಡ್ತೀವಿ. ಆದ್ರೆ ಇಲ್ಲಿ ಜನ ಕೊಡೋ ಪ್ರೀತಿ ಇದೆಯಲ್ಲ, ಅದು ಬೆಂಗಳೂರಿಂದ ಇಲ್ಲಿವರೆಗೆ ನಮ್ಗೆ ಬರೋಂಗ್ ಮಾಡುತ್ತೆ.
ನಿಜವಾಗ್ಲು, ಯಾಕಂದ್ರೆ ಸ್ಟೇಜ್ಗೆ ಹತ್ತ ತನಕ ನಿದ್ದೆಗಣ್ಣಲ್ಲೇ ಹತ್ತಿದೀನಿ, ಹಿಂಗ ಹಿಂಗೆ ಹತ್ತಿದೀನಿ. ಸ್ಟೇಜ್ ಮೇಲೆ ಬರ್ತಿದಂಗೆ ನಿಮ್ಗಳ ಎನರ್ಜಿ ನೋಡಿ ನಿದ್ದೆ ಎಲ್ಲ ಹೊಂಟೋಗ್ಬಿಡ್ತು. ಸೊ ಉತ್ತರ ಕರ್ನಾಟಕದಲ್ಲಿ ರೊಟ್ಟಿ ತುಂಬಾ ಗಟ್ಟಿ ಇರ್ಬೋದು, ಆದ್ರೆ ಇಲ್ಲಿನ ಮನಸ್ಸು ತುಂಬಾನೇ ಸಾಫ್ಟು. ಸೊ ಎಲ್ಲ ಉತ್ತರ ಕರ್ನಾಟಕ ಅಂತ ಹೇಳಿದ್ರೆ ನಮ್ಮ ಕಲಾವಿದರು ಯಾವಾಗ್ಲೂ ಒಂದು ಹೆಜ್ಜೆ ನಾವು ಫಾರ್ವರ್ಡ್ ಇದ್ದೇ ಇರ್ತೀವಿ. ಇಷ್ಟು ವರ್ಷಗಳ ಕಾಲ ಕಲಾವಿದರು ಇನ್ನೂ ಇಲ್ಲಿ ಹೆಚ್ಚೆಚ್ಚು ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ, ಕಲಾವಿದರು ಜೀವಂತವಾಗಿದ್ದಾರೆ, ಊಟ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಉತ್ತರ ಕರ್ನಾಟಕನೇ ಕಾರಣ ಅಂತ ಹೇಳಕ್ ನಿಜವಾಗ್ಲೂ ಇಷ್ಟಪಡ್ತೀನಿ. ಇಲ್ಲಿ ಸಿಗೋಂತ ಪ್ರೀತಿ, ಅಭಿಮಾನ, ಪ್ರೋತ್ಸಾಹ ಯಾವ ಭಾಗದಲ್ಲೂ ಈ ಮಟ್ಟಿಗೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ.
ಅದಂತೂ ಸತ್ಯ.
ಆಮೇಲೆ ಈಗೇನೋ ಕರ್ಸಿದ್ದಾರೆ ದೊಡ್ಡ ದೊಡ್ಡ ಸೊ ಗಣ್ಯ ವ್ಯಕ್ತಿಗಳು, ಗುರೂಜಿಗಳು, ಇಷ್ಟೊಂದು ಜನ ಸೇರಿದ್ದೀರಾ ಕಾಮಿಡಿ ಮಾಡಕ್ಕಂತ. ನಾವು ಬೆಂಗಳೂರು ಅಣ್ಣ, ಇಲ್ಲಿ ಯಾರೋ ಮಾತಾಡ್ಬೇಡಿ ದಯವಿಟ್ಟು, ನೀವು ಸೈಡಲ್ಲಿ ಮಾತಾಡ್ತಿದ್ರೆ ನಮ್ಗೆ ಇಲ್ಲಿ ಭಾಳ ಡಿಸ್ಟರ್ಬ್ ಆಗುತ್ತೆ, ಓಕೆನಾ ಅಣ್ಣ? ನಾವೇನೋ ನಗ್ಸಕ್ ಬಂದಿರಿ, ನೀವು ನಗ್ತೀರಾ ಇಲ್ವಾ? ನಗ್ತೀರಾ? ನೀವು ನಗ್ತೀರಿ ಅಕ್ಕ? ಒಂದಿಷ್ಟು ಜನ ಬಂದಿರ್ತಾರೆ, ಹೆಂಗ್ ನಗಿಸ್ತೀರಿ ನಗಿಸ್ರಿ ಮಕ್ಕಳ ಅಂತ ಕುಂತಿರ್ತಾರೆ. ಹಂಗೇನಿಲ್ಲ ಅಲ್ವಾ? ನಗೋ ಮನಸ್ಸು ಯಾವಾಗ್ಲೂ ಮಗು ಮನ್ಸಂತೆ. ನಮ್ ಧಾರವಾಡ ಧಾರವಾಡ ದರಾ ಬೇಂದ್ರೆ ಅಜ್ಜವ್ರು ಒಂದು ಮಾತು ಹೇಳ್ತಾರ, ತುಟಿ ಕಚ್ಚರ ನಗ ತುಟಿ ಬಿಚ್ಚರ ನಗ, ತುಟಿ ಕಚ್ಚರ ನಗ ತುಟಿ ಬಿಚ್ಚರ ನಗ, ನೀ ಹೆಂಗರ ನಗ ಒಟ್ಟು ಮನಸ್ಸು ಬಿಚ್ಚಿ ನಗ ಅಂತ. ಮನಸ್ಸು ಬಿಚ್ಚಿ ನಗ್ತೀರಾ? ಸ್ಕಿಟ್ ಶುರು ಮಾಡೋಣ.
ಎನರ್ಜಿನೇ ಇಲ್ವಲ್ಲ ಚಿಲ್ಲ,
ಎನರ್ಜಿ ಯಾಕಂದ್ರೆ ಎಲ್ಲ ಹೆಂಗಸರು ಮುಂದೆ ಕುಂದ್ರಿಸ್ಬಿಟ್ಟಾರ ಪಾಪ, ಅವಕ್ಕೆ ಎಲ್ಲಿಂದ ಬರ್ಬೇಕು ಎನರ್ಜಿ?
ಯಾಕೆ?
ಎನರ್ಜಿ ಅಂದ್ರೆ ಯಾರ್ದು ಗೊತ್ತಾನ? ನಮ್ ಗಂಡಸರದ. ಅಣ್ಣ ಹೇಳಕ್ಕಿಂತ ಮುಂಚೆ ಹೆಂಗ್ ಕ್ಯಾಕಿ ಹೊಡಿತಾರೆ ಉತ್ತರ ಕನ್ನಡ ಸ್ಟೈಲಾಗ. ನಿಮ್ಗೆ ಹೊಡ್ಯಾಕ ಹೇಳ.
ಅಯ್ಯೋ, ಎನರ್ಜಿ ಇಲ್ಲ ಅಂತ ಹೇಳ್ತೀರಾ?
ಹ್ಮ್ ಹೊಡ್ಯಾಕ್. ಹಾ
ಹೆಣ್ಮಕ್ಳು ಎನರ್ಜಿಯಿಂದ ರೊಟ್ಟಿ ಬಡ್ದಿಲ್ಲ ಅಂದ್ರೆ ಹೊಟ್ಟೆಗೆ ಏನ್ ತಿಂತೀರಾ?
ಹಾ ಹಾ
ರೊಟ್ಟಿ ಬಡಿಯೋಷ್ಟು ಎನರ್ಜಿ ನಿಮ್ಮ ಹತ್ರ ಇಲ್ಲ. ಇವಾಗ ದಯವಿಟ್ಟು ನಾನೊಂದ್ಸಲಿ ಹೇಳ್ತೀನಿ, ಎಲ್ಲ ಹೆಣ್ಮಕ್ಳು ತ್ರೀ ಟೂ ಒನ್ ಅಂತ ಹೇಳ್ತೀನಿ.
ಹ್ಮ್
ಎಷ್ಟು ಜೋರಾಗುತ್ತೋ ಅಷ್ಟು ಜೋರು ಎಲ್ಲ ಹೆಣ್ಮಕ್ಳು ಕೂಗ್ಬೇಕು. ಮಾನ ಮರ್ಯಾದೆ ಉಳಿಸ್ರಮ್ಮ ದಯವಿಟ್ಟು, ಓಕೆನಾ? ನಾನು ತ್ರೀ ಟೂ ಒನ್ ಅಂತ ಹೇಳ್ತೀನಿ, ಎಲ್ಲ ಹೆಣ್ಮಕ್ಳು ಎಷ್ಟು ಜೋರಾಗುತ್ತೋ ಅಷ್ಟು ಜೋರು, ಓಕೆನಾ? Three two one.
ಒಳ್ಳೆ ನಾಯಿ ವಾಂತಿ ಮಾಡ್ದಂಗ ಮಾಡ್ತಾರಲ್ಲ ಸಾರ್. ಕ್ಯಾಕಿ ಹೊಡೆದಂದ್ರೆ ಹಂಗಲ್ಲ. ಈಗ ನಮ್ ಬಾಯ್ಸ್ ತೋರಿಸ್ತಾರ ನೋಡು. Boys ready? One two three start. ನೋಡ ಮುಗುಲ ಹರಿದು ಬಿತ್ತ ನಂಗಾಯ್ತು.
ಏ ನೀವು ಬಿಡ್ರಪ್ಪ, ಹೊಯ್ಕೊಳ್ಳೋದ್ರ ಎತ್ತಿದ ಕೈ. ಹೆಣ್ಣು ಸಿಕ್ಕಿದ್ರು ಹೊಯ್ಕೋತೀರಿ, ಹೆಣ್ಣು ಬಿಟ್ಟು ಹೋದ್ರು ಹೊಯ್ಕೋತೀರಿ, ಏನಾದ್ರೂ ಹೊಯ್ಕೋತೀರಿ.
ನೀ ನೀವು ಬಿಡ್ರಿ, ಹೊಯ್ಕೊಳ್ಳಂಗ್ ಮಾಡೋದ್ರಾಗ ಭಾಳ ಗ್ರೇಟ್ ನೀವು. ಒಟ್ಟು ಗಂಡಸ್ರನ್ನ ಹೊಯ್ಕೊಳ್ಳಂಗ್ ಮಾಡ್ತೀರಿ, ಓಕೆ. ಆದ್ರೂ ನನಗೆ ಎಲ್ಲಾ ಕಡೆ ಉತ್ತರ ಕರ್ನಾಟಕ ಕಡೆ ಸ್ಕಿಟ್ ಮಾಡ್ಬೇಕಂದ್ರೆ ಭಾಳ ಧೈರ್ಯ ಇರುತ್ತೆ ಅಣ್ಣ, ಭಾಳ ಧೈರ್ಯ ಇರುತ್ತೆ. ಯಾಕೆ ಗೊತ್ತನ? ಬರೀ ಗಂಡಸ್ರೇ ಜಾಸ್ತಿ ಇರ್ತಾರ ಅಂತ. ಆದ್ರೆ ಇಲ್ಲಿ ಏನಾಗೈತಿ, ಎಲ್ಲ ಹೆಂಗಸ್ರ ಮುಂದಿಟ್ಬಿಟ್ಟು ಗಂಡಸ್ರನ್ನೆಲ್ಲ ಸೈಡ್ಗೆ ಇಟ್ಟಾರ. ಆದ್ರೂ ಸ್ಕಿಟ್ ಶುರು ಮಾಡ್ತೀವಿ.
ಆದ್ರೆ ಒಂದು ನಿಮಿಷ, ಅವನ ಸೀರಿಯಸ್ ನೋಟ್ ಹೇಳ್ತಾ ಇರೋದು, ದಯವಿಟ್ಟು ದಯವಿಟ್ಟು sir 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 ಇಲ್ಲಿ ಕೇಳಿ ಒಂದ್ ನಿಮಿಷ.
ಹ್ಮ್
ನೀವು ನಾವು ಅಲ್ಲಿಂದ ಇಲ್ಲಿ ತನಕ ನಿಮಗೋಸ್ಕರ ಬಂದಿದ್ದೀವಿ, ನೀವು ಈ ತರ ಗಲಾಟೆ ಮಾಡ್ತಾ ಇದ್ರೆ ನಿಜವಾಗ್ಲೂ ಸಮಸ್ಯೆ ಆಗತ್ತೆ.
ಹಲೋ ಸರ್, ಅಮರ್ ಅವರ ಒಂದು ಮಿನಿಟ್ ಇಲ್ಲಿ ದಯವಿಟ್ಟು.
ಎಲ್ಲರಿಗೂ ಹೇಳ್ತಾ ಇರೋದು, ದಯವಿಟ್ಟು ಸೈಲೆಂಟ್. ಅವರ
ಚೆಕ್ ಮಾಡ್ಕೋ ಸರ್. ಇದು ಕೇಬಲ್ ಇದು ಕೊಡಿ, ಸೌಂಡ್ ಕೊಡು, ಅಲ್ಲ ವಾಲ್ಯೂಮ್ ಕೊಡು, ಫುಲ್ ವಾಲ್ಯೂಮ್ ಕೊಡು. ಹಾ ಕಟ್ ಮಾಡು. ಓಕೆ, ಸ್ಕಿಟ್ ಶುರು ಮಾಡೋಣ. ಜೋಶ್ ಬೇಕು, ಶುರು ಮಾಡೋಣ. ಸ್ಕಿಟ್ ಮುಗಿಯೋವರೆಗೂ ಗಂಡಸ್ರೆಲ್ಲ ನನ್ನ ಪರವಾಗಿರ್ಬೇಕು ಅಣ್ಣ. ಅಲ್ಲಿ ನಿಂತ್ಕೊಂಡು ಏನ್ ಮಾಡ್ತೀರಣ್ಣ? ನನ್ ಪರವಾಗಿರ್ತೀರಾ? ಈ ಕಡೆಗೆ
ಅಂದ್ರೆ ನನ್ನ ಪರವಾಗಿ ಯಾರು ಇರಲ್ಲ.
ಇಲ್ಲಿ ನಿಂತಾರಲ್ಲ, ನಿಂತು ಹೊಯ್ಕೋ ಇವ್ರ ಮುಂದೆ.
ಆಯ್ತು ಹೊಯ್ಕೋರಿ.
ಆಯ್ತು, ಮ್ಯೂಸಿಕ್. ಬಂದೂಕ್ನ್ಯಾಗ ಬುಲೆಟ್ ಐತಿ, ಈ ಹಾಲ್ ಮೇಲ್ ಮಣ್ಣಾಗ ಪೊಗರ ಐತೆ. ಆದ್ರೆ ಏನ್ ಮಾಡೋದು ಎಣ್ಣ, ನನ್ನ ಹಣೆ ಬಾರ ಬಾಳ ಕೆಟ್ಟೈತೋ ಯಪ್ಪ. ಯಾಕಂತ ಕೇಳ್ತೀಯ? ನಗ್ತಿಲ್ಲ ಕಕ್ಕ ಕಕ್ಕ ಕಕ್ಕ. ಯಾಕಂತ ಹೇಳ್ತೀರಿ ಕೇಳೋಣ. ಮದುವೆ ಹೊಸ್ತ್ರಾಗ ಕೆಲಸ ಮುಗಿಸಿ ಮನೆಗೆ ಬರ್ಬೇಕಾದ್ರೆ ಹೊರಗಡೆ ಬೀದಿ ನಾಯಿಗಳು ಬೊಗಳ್ತಾ ಇದ್ವು. ಮನ್ಯಾಗ ನಾನು ಹೆಂಡತಿ ಕರೆದು ಲೊಚ್ಚ ಲೊಚ್ಚ ಅಂತ ಮುತ್ತು ಕೊಡ್ತಿದ್ರಿ. ಈಗ ಉಲ್ಟಾ ಆಗ್ಬಿಟ್ಟೈತಿ, ಹೊರಗಡೆ ಇರೋ ಬೀದಿ ನಾಯಿಗಳು ಕರೆದು ಲೊಚ್ಚ ಲೊಚ್ಚ ಅಂತ ಮುತ್ತು ಕೊಡ್ತಾವ್ರಿ. ಮನ್ಯಾಗ ನಾನು ಹೆಂಡತಿ ನಾಯಿ ಹೊಡ್ದಂಗ್ ಹೊಡಿತಾಳು ಅಣ್ಣ.
ಬಂದೇನೋ ನನ್ನ ಗಂಡ?
ಹಾ, ಬಂದ್ ನೋಡ್ರಿ ನಮ್ಮ ಮನಿ ನಾಯಿ ಬಂದ್ ನೋಡ್ರಿ ಅಲ್ಲಿ. ಏ ಹುಚ್ಚಿ, ಹಿಂಗ ಅಲ್ಲಾಡ್ಸ್ಕೊಂಡು ಜಾಸ್ತಿ ಶೇಕ್ ಮಾಡ್ಕೊಂಡ್ ಬರ್ಬೇಡ.
ಯಾಕ
ಈ ಹಾಲ್ ಮೇಲೆ ಹುಡುಗರು ಸರಿ ಇಲ್ಲ ಇವ್ರು.
ಯಾಕೇನಾಗೈತಿ?
ಹಂಗೆ ಈ ಬರ್ತ್ಡೇ ಕೇಕ್ ಕಟ್ ಮಾಡ್ಕೊಂಡ್ ಕಟ್ ಮಾಡ್ಕೊಂಡ್ ತಿಂದ್ಬಿಡ್ತಾರೆ ನೀನ. ಹಾ ಹಾ
ಅದ ಹಾಳಾಗ್ ಹೋಗ್ಲಿ. ಮುಂಜಾನೆ ಯಾರು ಕೊಂಟವ, ಸಂಜೆ ಮ್ಯಾಗ ನಾಯಿ ಗಟ್ಟಿ.
ಹ್ಮ್ ಹ್ಮ್ ಏನಾತಣ್ಣ ಮತ್ತೆ?
ಏನಾಯ್ತು ಸರ್?
ಏನಿಲ್ತ ಆ ಕಡೆದ ಅವ್ರದ್ದು ಅವ್ರದ್ದು ಮುಗಿಯಂಗಿಲ್ಲ ಸಂತೆ ಅದು.
ಸರ ಈ ಕಡೆ ಹಳ್ಳ ಒ- ಹಳ್ಳ ಒಗಿಲಿಕತ್ತೀರಿ, ಏನಪ್ಪ ಇದು?
ಕಣ್ಣು ಹೊಡೀರಿ, ಕಲ್ಲು ಹೊಡಿಬೇಡಿ. ಹೌದು ಅಲ್ಲ? ಕಣ್ಣು ಬೇಕಾದ್ರೆ ಹೊಡಿಬೋದು, ಚೆನ್ನಾಗಿರುತ್ತೆ. ಕಲ್ಲು ಹೊಡೆದ್ರೆ ಚ ಚೆನ್ನಾಗಿರುತ್ತೆ.
ಅಲ್ಲ, ಅವ್ರಿಗೆ ಬೇಕಾದ್ರೆ ಕಲ್ಲು ಹೊಡ್ಕೊಂಡ್ಬಿಡ್ತಾರೆ, ನಿನಗ್ ಕಣ್ಣು ನೋಡೋದು ಏನು ಯೂಸ್ ಐತೆ ಅವ್ರಿಗೆ.
ಸ್ಟಾರ್ಟ್ ಮಾಡು.
ಓಕೆ, ಶುರು ಮಾಡೋಣ. ಎಲ್ಲ ಸೈಲೆಂಟ್ ಆಗ್ತೀರಾ ಅಂದ್ರೆ ಶುರು ಮಾಡ್ತೀವಿ ಅಣ್ಣ. ಈ ಕಡೆ ನೀವು ಒಪ್ಪಿಗೆ ಕೊಟ್ರು ಶುರು ಮಾಡ್ತೀವಿ. ಶುರು ಮಾಡೋಣ. ಸ್ಕಿಟ್ ಮುಗಿಯೋರ್ಗೆ ಎಂಜಾಯ್ ಮಾಡ್ರಿ, ನಗ್ರಿ, ಆದ್ರೆ ಗಲಾಟೆ ಮಾಡ್ಬೇಡ್ರಿ. ಈ ಕಡೆ ಶುರು ಮಾಡೋಣ ಅಣ್ಣ. ಎಲ್ಲ ಸೆಟ್ಲ್ ಆಯ್ತಾ ಸರ್? ಸೆಟ್ಲ್ ಆಯ್ತಾ? ಇಲ್ಲಿ ಕೂತ್ಕೋತೀರಾ ಎಲ್ಲ? ಶುರು ಮಾಡೋದ? ಓಕೆ, ಶುರು ಮಾಡೋದ? ಏಯ್ ರಾಗಿಣಿ ಮಿಣ್ಮಿಣಿ ಕಿಣಿಕಿಣಿ, ಹಿಂಗ ಅಲಾಡ್ಸ್ಕೊಂಡು ಶೇಕ್ ಮಾಡ್ಕೊಂಡ್ ಬರ್ಬೇಡ ಇಲ್ಲಿ.
ಯಾಕ
ಇಲ್ಲ ಅಲ್ಲಿ ಮೇಲೆ ಹುಡುಗರು ಸರಿ ಇಲ್ಲ ಇವರು.
ಏನಾಗೈತಿ?
ಈ ಬರ್ತ್ಡೇ ಕೇಕ್ ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ತಿಂದು ಬಿಡ್ತಾರೆ ನಿನ್ನ.
ಅದ ಹಾಳಾಗ ಹೋಗ್ಲಿ. ಬೆಳಗ್ಗೆ ಆರು ಗಂಟೆಗೆ ಹೊಂಟವ, ರೇಖಾನ್ ಮನಿ, ರತ್ನಾನ್ ಮನಿ, ಶ್ವೇತನ್ ಮನಿ ಅಂತ ಅಡ್ಡಾಡಿ ನಾಯಿಗತಿ ಅಲ್ಲಾಡ್ಸ್ಕೊಂಡು ರಾತ್ರಿ ಆರು ಗಂಟೆ ಮೇಲೆ ಬರ್ತೀನಿ.
ಹ್ಮ್
ನಿನಗೆ ಏನ್ ಮಾಡ್ಬೇಕು ಅಂತ
ಹಂಗ ಮಗ ಸೇರ್ಸ್ಕೊಡ್ಬಿಡ್ತೀನಿ. ನಾ ರೇಖನ್ ಮನಿ, ರತ್ನನ್ ಮನಿ, ಶೋಭಾನ್ ಮನಿಗೆ ಹೋಗಿಲ್ಲ, ಸಂಗೀತನ್ ಮನಿಗೆ ಹೋಗಿದ್ದೆ.
ಹಂಗ ಹೇಳ್ರಿ. ಹಾಯ್, ಯಾವಾಗ ಸಂಗೀತ?
ಏಯ್ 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 ಸತ್ಗಿತ್ತೀನಿ ಸುಮ್ಮನೆ.
ಏಯ್ ಏಯ್ ಸಂಗೀತ
ಅಣ್ಣ ನಿಮ್ಗೆ ಹೇಳಿದ್ನಲ್ಲ, ಇದ ನೋಡ್ರಿ ಅದು.
ಏನಂತ ಹೇಳಿದ್ದೆ?
ನಮ್ಮ ಮನ್ಯಾಗ ಒಂದು ನಾಯಿ ಕುನ್ನೆ ಐತಿ ಅಂದಲ್ಲ, ಇದ ನೋಡ್ರಿ ಅದು. ಎಲ್ಲ ಗಂಡಸ್ರಿಗೂ ಒಂದು ಸತ್ಯ ಹೇಳ, ನೀವು ಹ್ಞೂ ಅಂದ್ರೆ ಹೇಳ್ತೇನೆ, ಹಿಂಗ್ ಕುಂತ್ರ ಆಗಲ್ಲ ನಮಗೆ. ನಾ ಹೇಳೋದಕ್ಕೆಲ್ಲ ಹ್ಞೂ ಅಂತೀರಾ? ಹ್ಞೂ ಅಂತೀರಿ? ಬ್ರಹ್ಮ ಹುಡುಗಿಯರು ಸೃಷ್ಟಿ ಮಾಡ್ಬೇಕಾದ್ರೆ ಹ್ಞೂ ಅನ್ರ ಮರೇ ಏನಾಗಲ್ಲ. ಬ್ರಹ್ಮ ಹುಡುಗಿಯರು ಸೃಷ್ಟಿ ಮಾಡ್ಬೇಕಾದ್ರೆ ಒಂದ್ ಲೋಡ್ ಜೇಡಿ ಮಣ್ಣು ತಗೊಂಡು ಅದಕ್ಕೆ ಜೀವ ತುಂಬಿ ಮಸ್ತಾಗಿರೋ ಶೇಪ್ ಕೊಟ್ಟು ಭೂಮಿ ಮೇಲೆ ಕಳ್ಸಿರ್ತಾನಂತ. ಆದ್ರೆ ಈಕಿ ವಿಷಯದಾಗ ಆಗಿದ್ದ ಬೇರೆ.
ಏನಾಗೈತಿ?
ಬ್ರಹ್ಮ ಒಂದ್ ಲೋಡ್ ಜೇಡಿ ಮಣ್ಣು ತಗೊಂಡ, ಇದಕ್ಕೆ ಜೀವ ತುಂಬಿದ, ಮಸ್ತಾಗಿರೋ ಶೇಪ್ ಕೊಟ್ಟ.
ತಗೊಂಡ, ತುಂಬಿದ, ಶೇಪ್ ಕೊಟ್ಟ.
ಅವನವನು ಇದನ್ನ ಗಂಡು ಮಾಡ್ಬೇಕು ಹೆಣ್ಣು ಮಾಡ್ಬೇಕು ತಿಳಿಯಾರ್ದ ಬಿಡ.
ನನ್ನ ಬ್ಯೂಟಿ ಬಗ್ಗೆ ಮಾತಾಡ್ತಿ?
ಹಾ.
ಇವತ್ತು ಅಲಮೇಳದಾಗ ಇಷ್ಟು ಮಂದಿ ಸೇರ್ಯಾರಲ್ಲ, ಅದ್ರಾಗ ಆಲ್ಮೋಸ್ಟ್ ಆಲ್ ಗಂಡಸರು ಮಾಡಿ ಮ್ಯಾಗ ಹತ್ತು ಕುಂತಾರಲ್ಲ,
ಸರಿ ಅಲ್ಲ, ಕುಂತಾರಲ್ಲ, ಇನ್ನೇನ್ ಜಿಯಾಕ್ ರೆಡಿ ಅದಾರ ಅವರು.
ಯಾಕಂತ ಮಾಡಿ?
ಅಯ್ಯೋ, ಜಾತ್ರೆಗೆ ಬಂದಾರ ಪ್ರೋಗ್ರಾಮ್.
ಆಹಾ, ನನ್ನ ಬ್ಯೂಟಿ ನೋಡಾಕ.
ಹಾ, ಬ್ಯೂಟಿ ಅಂತ ಬ್ಯೂಟಿ. ಈ ಬ್ಯೂಟಿ ಹಳೆ ಕಡೆಗೆ ಸಗಣಿ ಹಚ್ಚಿ ಹಿಂಗ್ ಒರೆಸ್ಬೇಕು ಇದಕ್ಕೆ ಹಿಂಗ.
ಇಲ್ಲಿ ಬಾಯಲ್ಲಿ ನನ್ನೊಂದು ಸರ್ತಿ ಮ್ಯಾಗಿಂದ ಕೆಳಗ್ ತನಕ ನೋಡು, ಹಾಗೆ ಕೆಳಗಿಂದ ಮೇಲ್ ತನಕ ನೋಡು.
ಆ ಹಾ ಹಾ,
ನನ್ನ ನೋಡಿದ್ರೆ ನನಗೆ ಕಚ್ಚಿ ಕಚ್ಚಿ ತಿನ್ಬೇಕು ಅನ್ಸಂಗಿಲ್ಲೇನು?
ಕಚ್ಚಿ ಕಚ್ಚಿ ನಿನ್ನ ಹಂಗ ಮಚ್ಚಿಂದ ಕೊಚ್ಚಿ ಸಾಯಿಸ್ಬಿಡ್ಬೇಕು ಅನ್ಸತ್ ನೋಡು.
ಹ್ಮ್ ಹ್ಮ್
ಯಾಕೆ ನಗ್ತಿ? ಏ, ಯಾಕೆ ನಗ್ತಿ ಹೇಳ? ಏಯ್, ಯಾಕೆ ನಗ್ತಿ ಹೇಳ? ಏಯ್, ಯಾವ್ದು ಹುಚ್ಚ? ಏಯ್, ಹುಚ್ಚನ ಕೇಳ್ದ ತಾನೆ?
ನಿನ್ನ ಕೈಯಾಗ ಮಚ್ಚಿಂದ ಕೊಚ್ಚಕ್ ಆಗಂಗಿಲ್ಲ ಬಿಡು, ನಿನ್ನ ಮಚ್ಚ ಮಂಡಾಗ್ಯದ.
ಯಾಕ? ಏಯ್, ನನಗೆ ಹಿಂಗಂತೀರಿ?
ಯವ್ವ, ನನ್ನ ಗಂಡ ಹೊಡಿತಾನ ಯಕ್ಕ, ಹೊಡಿತಾನ ಯವ್ವ.
ಹೊಡೆದ್ನಣ್ಣ ನಾನು? ಹೊಡೆದ್ನ ಸರ್ ನಾನು? ಅಕ್ಕ ಹೊಡೆದ್ನ ಅಕ್ಕ ನಾನು? ಇವ ಅಕ್ಕ ಹ್ಞೂ ಅಂತಾಳಲ್ಲ, ಎಂತ ಪಡಪೋಸಿ ಇರಬಾರ್ದು ಇವರು. ಈ ಹೆಂಗಸ್ರ ಇಟ್ಟು ಸಾರ್, ಗಂಡಸ್ರ ಅವ್ರ ಮುಟ್ಟೆ ಇರಲ್ಲ. ಗೌಡ್ರ ನನ್ ಗಂಡ ಸೊಂಟ ಮುರಿದಾರೆ ಗೌಡ್ರ, ಗೌಡ್ರ ನನ್ ಗಂಡ ಕುತ್ತಿಗೆ ಈಚೆಗೆ ತನ್ರಿ ಗೌಡ್ರ ಅಂತ ಊರ್ ಗೌಡ್ರನ್ನ ಎಮ್ ಎಲ್ ಎ ಸೇರಿಸ್ಬಿಡ್ತಾರ. ಏಯ್, ಅವೆಲ್ಲ ದಿಮಾಕ್ ಬಿಡು, ಹಸುವಾಗೈತಿ, ತಿನ್ನಕ್ ಏನ್ ಮಾಡಿಯ?
ತಿನ್ನಕ್ ಉಪ್ಪಿಟ್ಟು ಮಾಡೇನಿ.
ಉಪ್ಪಿಟ್ಟಲ್ಲ ಅದು, ನೀ ಮಾಡಿದ್ರೆ ಕಾಂಕ್ರೀಟ್ ಇದ್ದಂಗೆ ಇರುತ್ತದ.
ಹೌದು, ನಾವು ಮಾಡಿದ್ರೆ ಕಾಂಕ್ರೀಟ್, ಮಕ್ಳ ಮನೆ ಶೋಭಾ ಮಾಡಿದ್ರೆ ಮಾತ್ರ ಉಪ್ಪಿಟ್ಟೇನ?
ನೀ ಏನೇ ಹೇಳು, ಶೋಭಾ ಮಾತ್ರ ಉಪ್ಪಿಟ್ಟು ಮಸ್ತ್ ಮಾಡ್ತಾಳ. ಏಯ್ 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 ರಾಗಿ, ಏಯ್ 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 ಏಯ್, ಹೊಳ್ಳಂಬಳ್ಳ ಹೊಳ್ಳಂಬಳ್ಳ ಶೋಭಾ ಶೋಭಾ ಅನ್ಬೇಡ.
ಶೋಭಾ ಏ ಹೇಳಿದಳಕ್ಕೆ ಏ ಶೋಭಾ, ಯಾವಾಗ ಶೋಭಾ? ಏಯ್ ಏಯ್ ಶೋಭಾ, ಯಾಕ
ಇಲ್ಲಿ ಯಾರಾದ್ರೂ ಶೋಭಾ ಅಂತ ಬಂದಿರೋದು, ಅವ್ರ ಗಂಡು ಕುಡ್ದು ಇಲ್ಲಿ ನಿಂತಿರೋದು, ನಾ ಹಿಂಗ್ ಹೋಗ್ಬೇಕಾದ್ರೆ ನನ್ನ ನಾಯಿ ಹೊಡ್ದಂಗೆ ಹೊಡಿಯೋದು. ಆ ಶೋಭನ್ ಸುದ್ದಿ ಬಿಟ್ಟು ಬಿಡು ಹೇಳ್ತೀನಿ.
ಶೋಭನ್ ಗಂಡ ನಿಮಗ್ ಹೊಡೆದ್ರು ಹೊಡೆದ, ನನಗ್ ಮಾತ್ರ ಹೊಡೆಯಂಗಿಲ್ಲ.
ಹಾ, ಯಾಕ?
ಹಂಗ ಕರೆದು ಮುತ್ತು ಕೊಡ್ತಾನ.
ಹೀ ಹೆಂಗೆ ಕಣ್ ಎಲ್ಲ ಶೋಭನ್ ಗಂಡ ಅನ್ಸತ್ತೆ, ಎಲ್ಲ ಕೇಕಿ ಹೊಡಿತಿರಲ್ಲ ನೀವು, ಮತ್ತೆ ಕೊಡ್ತದೆ. ಅವೆಲ್ಲ ದಿಮಾಕ್ ಬಿಡು. ಉಪ್ಪಿಟ್ಟಿಗೆ ನೆಂಚ್ಕೊಳಕ್ ಏನ್ ಮಾಡಿಯ?
ಉಪ್ಪಿಟ್ಟಿಗೆ ನೆಂಚ್ಕೊಳಾಕ ಮೂರ್ ತರ ಚಟ್ನಿ ಮಾಡೇನಿ.
ಹಾ, ಹೆಂಗ್ ಸರ್? ನನ್ನ ಹೆಂಡತಿ ಬರೀ ಉಪ್ಪಿಟ್ಟಿಗೆ ಮೂರ್ ಥರ ಚಟ್ನಿ ಮಾಡೋಣಂತೆ, ನಿಮ್ಮ ಹೆಂಡತಿ ಹಿಂಗ ಮಾಡ್ತಾಳ? ಪಾಪ ಊಟಕ್ಕೆ ಹಾಕ್ತಾಳೆ ಇಲ್ಲ ಯಾರಿಗೂ ಸರ್. ಸರ್ ಎದರಿಕೆ ಇಡ್ಬೇಕು ಸರ್ ಹೆಂಡತಿ ಅಂದ್ರೆ. ಹೆಂಡತಿ ಗಂಡ ಮನೆ ಬಂದ್ರೆ ಸಾಕು, ಘಟ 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 ನಡುಕ್ಬೇಕು. ನೋಡಿ ಸರ್ ಇವಾಗ ಹೆಂಗ್ ತೋರಿಸ್ತೀನಿ. ಓಯ್
ಗಡ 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 ಟಕ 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 ಟಕ.
ಏಯ್, ಆ ಮೂರ್ ಥರ ಚಟ್ನಿ ಯಾವಂತ ಸರ್ ಹೇಳ ಅವ್ರಿಗೆ.
ಮೂರ್ ತರ ಚಟ್ನಿ ಸರ್, ಮೂರ್ ತರ ಚಟ್ನಿ ಸರ್.
ಹಾ ಹೇಳ ಅಂಕಲ್ಗೆ. ಹ್ಮ್ ಹಾ ಹೇಳು ಹೇಳು.
ನಿನ್ನೆದು ಮೊನ್ನೆದು ಇವತ್ತಿಂದು.
ಹಳ್ಸಿತ್ತು ಹಳ್ಸಿತ್ತಿರ್ತೀಯ
ಏಯ್ ಯಾಕ ಈಗಿನ ಕಾಲದಾಗ ಗಂಡಗೆ ಹೆಣ್ಣಿಗೂ ಸಮಾನತೆ ಐತಿಲ್ಲೋ? ಐತಿಲ್ಲೋ?
ಅವ್ರಿಗೆ ಡೌಟ್ನಾಗ.
ಎಲ್ಲ ಕೆಲಸ ನಾವೇ ಮಾಡ್ಬೇಕೇನು? ಬೆಳಗ್ಗೆ ಎದ್ದು ಅಂಗಳ ಸಾರಿಸಿ ಸ್ನಾನ ಮಾಡಿ ತಿಂಡಿ ರೆಡಿ ಮಾಡಿ ನಿಮ್ಮ ಮಕ್ಕಳು ಅಂಡು ತೊಳೆದು ನಿಮ್ಮದು ಹೇಳ ಮಟ್ಟ ಕೇಳು, ನಿಮ್ ಬಟ್ಟಿ ಬರ್ರಿ ಹೋಗುದು ನಿಮ್ಮನ್ನ ರೆಡಿ ಮಾಡಿ ಆಫೀಸಿಗೆ ಕಳಿಸ್ತೀವಿ.
ಏ ನಮ್ದೆಲ್ಲಿ ತುಳಿತೀರಿ? ಹಾ
ಈಗಿನ ಕಾಲದಾಗ ಗಂಡುಗೂ ಹೆಣ್ಣಿಗೂ ಸಮಾನತೆ ಐತಿ. ಇವತ್ತು ತಿಂಡಿ ನೀವೇ ಮಾಡ್ಕೊಂಡ್ ತಿನ್ರಿ.
ಹೌದು ಸರ್, ಈ ಹೆಂಗಸರೆಲ್ಲ ಸೇರ್ಕೊಂಡು ಗಂಡು ಹೆಣ್ಣಿಗೂ ಸಮಾನತೆ ಬೇಕು ಅಂದು ಮನೆಗೊಂದೊಂದು ಬೀದಿಗೊಂದೊಂದು ಸ್ತ್ರೀ ಸಂಘ ಸ್ತ್ರೀ ಸಂಘ ಅಂತ ಮಾಡ್ಕೊಂಡು ಇವ್ರು ಅಮಾಸಿಗೊಂದು ಹುಣ್ಣಿಮೆಗೊಂದು ರೇಷ್ಮೆ ಸೀರೆ ತಗೊಂಡೆ, ತಾಲೂಕು ತಗೊಂಡೆ, ಬೆಂಡೋಲಿ ತಗೊಂಡೆ, ಬ್ಲೌಸ್ ಪೀಸ್ ತಗೊಂಡೆ ಅಂತ ಬಡ್ಡಿ ಸಾಲ ಮಾಡಿ ಆ ಬಡ್ಡಿ ಸಾಲ ತೀರ್ಸಕ್ಕಾಗ್ಲಾರ್ದ ನಮ್ಮಂತ ಗಂಡಸರ ಜೀವನ ಹಾಳಾಗೋಗಿತ್ತು ಅಣ್ಣ. ಮತ್ತೇನಾತೋ ಅಣ್ಣ, ಇವಾಗ ಏನ್ ಮಾಡಬೇಡಿ ಸುಮ್ಮನೆ. ಈ ಈ ಟೈಮ್ನಾಗ ಗದ್ದಲ ಎಬ್ಸಕ್ ಹೋಗ್ಬೇಡ್ರಿ ಬಿಡ್ರಿ ಸರ್.
ಅಯ್ಯಪ್ಪ ಸರ್ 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 ಬೇಡ ಬಿಡ್ರಿ ಸರ್, ಆಮ್ಯಾಗ ಸರ್ ಅಣ್ಣ
ಸ್ಕಿಟ್ ಮುಗಿಲಿ ಸರ್.
ಕಟಿತಾರ ಅಣ್ಣ ಕಟಿತಾರ.
ಕಟಿತಾರ
ಹಾ
ಆಯ್ತ ಆಯ್ತು, ಸೆಟ್ಲಾದ್ರ ಈ ಕೆಲಸ ಮೊದಲೇ ಮಾಡ್ಬಿಟ್ರೆ ಆಗ್ಬಿಡೋದಣ್ಣ. ಓಕೆ ರೆಡಿ ಅನ್ಪ, ನೀವು ರೆಡಿ ಅಂದ್ರೆ ಸ್ಟಾರ್ಟ್ ಮಾಡ್ತೇವೆ ನೋಡು. ಏ ಕಟ್ ಮಾಡು ಕಟ್ ಮಾಡು. ರೆಡಿ ಏನಪ್ಪ ಸರ್? ಒಂದು ನಿಮಿಷ ಸರ್, ಸರ್ ಸರ್ ಒಂದು ನಿಮಿಷ ಸರ್ ಸರ್. ಹಾಂ ಓಕೆ. ಏಯ್, ಈ ಅಮಾಸಿಗೊಂದು ರೇಷ್ಮೆ ಸೀರೆ ತಗೊಂಡು ಬಡ್ಡಿ ಸಾಲ ತೀರ್ಸಕ್ಕಾಗಲಾರ್ದ ನಮ್ಮಂತ ಗಂಡಸ್ರ ಜೀವನ ಹಾಳಾಗೋಗೈತೋ ಅಣ್ಣ.
ಏನ್ ಮಾಡಕತ್ತಿ?
ವಾಂತಿ ಕಂಗ್ರಾಟ್ಸ್ ಹೇಳು.
ಯಾಕ ಯಾಕ
ಏ ನೀವು ವಾಂತಿ ಮಾಡಿದ್ರೆ ನಾವು ಕಂಗ್ರಾಟ್ಸ್ ಹೇಳೋದಿಲ್ಲ.
ಸರಾಯ್ ಕುಡಿದ್ ಬಂದಿ?
ಹೌದು.
ಮದ್ವೆ ಪ್ಯಾಳಗ ಹೇಳಿನಿ, ನಮ್ಮಪ್ಪ ಬಾಟ್ಲಿ ಹಾಕ್ತಿದ್ದ, ನಮ್ಮಜ್ಜ ಬಾಟ್ಲಿ ಹಾಕ್ತಿದ್ದ, ನನಗ ಬಾಟ್ಲಿ ಹಾಕೋ ಗಂಡ್ಸಂದ್ರ ಆಗದು ಅಂದಕ್ಕೆ ನೀ ಏನಂದಿ?
ಹ್ಮ್ ಏನಂದೆ?
ನಾ ಬಾಟ್ಲಿ ಹಾಕುದೇ ಇಲ್ಲ, ಅದ್ರ ವಾಸನೆ ನೋಡಿಲ್ಲ ಅಂದಿ.
ಹಾ ಹಾ
ಇನ್ನೊಂದ್ರ ಬಾಟ್ಲಿಯಾಗಿನ ಬಚ್ಚ ನೀರು ಕುಡಿಯಕತ್ತಿ. ಮದುವೆದ ಹೊಸರ್ಗ ಹ್ಯಾಂಗಿದ್ದಿ ಆ ಬಾಟ್ಲಿ ಗತಿ ಸಪೂರಿ.
ಹೆಂಗಿದೆ
ಈಗ ಬಲೂನ್ ತರ ಊದಕತ್ತಿ. ಈ ಹೊಟ್ಟಿ ಗಡಗಿದ್ದಂಗಿದ್ದ ಹಾವಾಗೈತಿ ಹಾವು.
ಅದು? ನಿಮ್ಮ ತಾಳಿ ಕಟ್ಟಿದ ಮೇಲೆ ಆಗೈತೆ ಯಾವ ಅಣ್ಣ. ನೀವ ಗಂಡಸ್ರು ಹೇಳ್ರಿ, ಇಲ್ಲಿ ನೀವು ಇಲ್ಲಿ ಮಾತಾಡೋದ ನಿಲ್ಲಿಸ್ವಲ್ರಿ, ನಮ್ಗೆ ಇಲ್ಲಿ ಮಾಡೋಕ್ಕೂ ಆಗೋಲ್ದಣ್ಣ. ಹೆಂಗೆ ಹಿಂಗ್ ಮಾಡಿದ್ರೆ?
ಸರ್ ಏನ್ ಗೊತ್ತಾ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಒಂದ್ ನಿಮಿಷ ಕೇಳಿ.
ಹಾ
ನಾವು ಅಲ್ಲಿಂದ ಇಲ್ಲಿ ತನಕ ಬಂದಿರೋದು ನಿಮ್ಮನ್ನೆಲ್ಲ ಎಂಟರ್ಟೈನ್ ಮಾಡೋದಕ್ಕೆ. ಈ ತರ ಗದ್ದಲ ಮಾಡಿದ್ರೆ ನಿಮಗೆ ಸಮಸ್ಯೆ. ನಾವು ಮಾಡದೆ ಬರೀ ಹಾಯ್ ಬಾಯ್ ಹೇಳ್ಬಿಟ್ಟು ಹೋಗ್ಬಿಡ್ಬೋದು ಅಲ್ವಾ? ಹಾಯ್ ಹಲೋ ನಮಸ್ತೆ ಅಂತ ಹೇಳ್ಬಿಟ್ಟು ಹೋಗ್ಬಿಡ್ಬೋದು. ಅದ್ ಅದ್ ನಮಗೆ ಅನ್ ಸರಿ ಅನ್ಸಲ್ಲ.
ಸರಿ, ನೀವು ಓಕೆ ಅಂದಾಗಲೇ ಶುರು ಮಾಡ್ತೀವಿ. ನೀವು ಓಕೆನಾ?
ನೀವೆಲ್ಲ ಸರಿ ಅಂದಾಗ ಹೇಳಿ ನಾವು ಮಾಡ್ತೀವಿ ಸರ್. ತಗೊಳ್ಳಿ ಸರ್, ಆಮೇಲೆ ನಾ ಬರ್ತೀನಿ ಸರ್.
ಓಕೆ, ನೀವು ರೆಡಿ ಆದ್ಮೇಲೆ ಹೇಳಿ, ಆಮೇಲೆ ಸ್ಕಿಟ್ ಕಂಟಿನ್ಯೂ ಮಾಡ್ತೀವಿ.
ಏನ್ ಗೊತ್ತಪ್ಪ, ಇಪ್ಪತ್ತು ಸತಿ ಸ್ಟಾಪ್ ಮಾಡೋದು ಅಷ್ಟು ಚೆನ್ನಾಗಿ ಅನ್ಸಲ್ಲ ಸರ್.
ತಗೊಳ್ಳಿ ತಗೊಳ್ಳಿ. ಇಲ್ಲ, ನೀವು ನೀವು ಸರಿ, ಏನ್ ಗೊತ್ತಾ, ನಾನೊಂದು ಹೇಳ್ತೀನಿ ಕೇಳಿ. ಒಂದು ಹಾಡು ಗೀಡ್ ಹಾಡಿಸ್ರಿ, ಆಮೇಲೆ ನಾ ಬಂದ್ಬಿಡು.
ಒಂದು ಹಾಡು ಹೇಳ್ಸಿ, ಆಮೇಲೆ ಇದನ್ನೇ ಕಂಟಿನ್ಯೂ ಮಾಡಿ.
ಓಕೆ, ಬರ್ಲಿ ಒಂದು ಜೋರಾದ ಚಪ್ಪಾಳೆ ದಯವಿಟ್ಟು ಇಲ್ಲಿರುವಂತ ನಮ್ಮ ಎಲ್ಲ ಅಣ್ಣಂದಿರು.